ಕಬ್ಬಿಗೆ ಸೂಕ್ತ ಬೆಲೆಗಾಗಿ ರೊಚ್ಚಿಗೆದ್ದಂತ ಮುಧೋಳದ ರೈತರು ಕಬ್ಬು ಹೋರಾಟಗಾರರಿಂದ ಮುಧೋಳಿಗ ಸಂಪೂರ್ಣ ಸ್ತಬ್ಧವಾಗ್ಬಿಟ್ಟಿದೆ. ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿ ಮಾಡಲೇಬೇಕು ಅಂತ ಆಗ್ರಹಿಸಿ ನಡೀತಾ ಇರುವಂತ ಪ್ರತಿಭಟನೆ ಇದು. ಮುಧೋಳ ನಗರದಲ್ಲಿ ರೈತರಿಂದ ಟ್ರ್ಯಾಕ್ಟರ್ ರ್ಯಾಲಿಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ ಭಾಗದಲ್ಲಿ ರೈತರ ಪ್ರತಿಭಟನೆ ನಿಲ್ತಾ ಇಲ್ಲ. ಜೊತೆಗೆ ಮುಧೋಳದಲ್ಲೂ ಕೂಡ ರೈತರು ಟ್ರ್ಯಾಕ್ಟರ್ ರ್ಯಾಲಿ ಮಾಡೋದ್ರ ಮೂಲಕ ಪ್ರತಿಭಟಿಸಬೇಕು ಅಂತೇಳಿ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಟ್ರ್ಯಾಕ್ಟರ್, ಆಟೋ ರಿಕ್ಷಾ, ಎತ್ತಿನ ಬಂಡಿ ಸಮೇತ ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇರೋದು. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಆರಂಭವಾಗಲಿರುವಂತಹ ಟ್ರ್ಯಾಕ್ಟರ್ ರ್ಯಾಲಿ ಮುಧೋಳದಲ್ಲಿ ಈಗ ಆ ನಗರ ಪೂರ್ತಿಯಾಗಿ ಸ್ತಬ್ಧ ಆಗಿದೆ. ಕಾರಣ ರೈತರ ಹೋರಾಟ ಮುಂದುವರೆದಿದೆ. ಅಹೋರಾತ್ರಿ ಪ್ರತಿಭಟನೆ ಇದು. ಮೂರ್ ಸಾವಿರದ ಐದುನೂರು ರೂಪಾಯಿಯನ್ನ ನೀವು ನಿಗದಿತ ನಿಗದಿ ಮಾಡಲೇಬೇಕು ಅನ್ನುವಂಥ ಆಗ್ರಹ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಮೂರ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಲಾಗಿದೆ ಸರ್ಕಾರದ ಕಡೆಯಿಂದ. ಆ ದರವನ್ನ ಒಪ್ತಾ ಇಲ್ಲ ಮುಧೋಳ ಭಾಗದ ರೈತರು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ರೈತರನ್ನ ಮಾತನಾಡಿಸಿದ್ದಾರೆ. ನೋಡೋಣ ಅವ್ರ ಬೇಡಿಕೆಗಳೇನು, ಅಹೋರಾತ್ರಿ ಪ್ರತಿಭಟನೆ ಹೇಗಿದೆ ಅಂತ.
ದರ ನಿಗದಿಗೆ ಆಗ್ರಹಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನ ರ್ಯಾಲಿ ಮುಖಾಂತರವಾಗಿ ಹಮ್ಮಿಕೊಂಡಿರುವಂತದ್ದು. ನಾನೀಗ ಬಾಗಲಕೋಟೆ ಜಿಲ್ಲೆಯ ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಇರುವಂತದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಾಕಷ್ಟು ರೀತಿ ಈಗಾಗಲೇ ನಿನ್ನೆ ಆ ರೈತ ಹೋರಾಟಗಾರ ಈರಪ್ಪ ಹಂಚಿನಾಳ್ ಅವರು ಒಂದು ಕರೆಯನ್ನ ಕೊಟ್ಟಿದ್ರು. ಅಂದ್ರೆ ಪ್ರಮುಖವಾಗಿ ಮುಧೋಳ ಇವತ್ತು ಸ್ತಬ್ಧವಾಗಲಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಮುಧೋಳದ ಎಲ್ಲಾ ವಾಹನ ಸಂಚಾರರು ಕೂಡ ಸ್ತಬ್ಧವಾಗಿರುವಂತದ್ದು. ಪ್ರಮುಖವಾಗಿ ಏನು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಆ ಟ್ರ್ಯಾಕ್ಟರ್ ರ್ಯಾಲಿ ಇಟ್ಕೊಂಡಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ವ್ಯಾಪಾರಸ್ಥರು ಕೂಡ ಏನು ಈ ಬೆಂಬಲಕ್ಕೆ ಸಹಕಾರವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ಇವತ್ತು ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಸಾಕಷ್ಟು ಜನರು ಕೂಡ ಜಮಾವಣೆ ಆಗಿರುವಂತದ್ದು. ಯಾವ ರೀತಿ ಸ್ವರೂಪ ಕಾಣುತ್ತೆ ಅನ್ನೋದನ್ನ ಅವರನ್ನು ಕೇಳ್ತೀನಿ. ಸರ್, ಇವತ್ತು ಹೋರಾಟದ ರೂಪುರೇಷೆಯನ್ನ ಹಾಕಿದ್ರಿ, ಮೂರು ಗಂಟೆ ನಂತರ ಯಾವ ರೀತಿಯಾಗಿ ಹೋರಾಟ ಇರತ್ತೆ?
ಅವರು ಟ್ರ್ಯಾಕ್ಟರ್ ತಮ್ಮ ಸ್ವಯಂ ಅಂದ್ರ ಟ್ರ್ಯಾಕ್ಟರ್ ತಗೊಂಡ್ ಬಂದಾರೋ, ಎತ್ತಿನ ಗಾಡಿ ತಂದಾರೋ, ಮತ್ತೆ ರಿಕ್ಷಾ ಆಟೋ ಆಟೋ ರಿಕ್ಷಾದವ್ರು ಬಂದಾರೋ. ಇವತ್ತೆಲ್ಲಾರು ಕೂಡ ಒಂದ ಅಂತಿಗಾಣಿಸುವ ಹೋರಾಟನ ಅಂತಿಗಾಣಿಸುವಂತದ ಒಂದ್ ಲೆಕ್ಕಕ್ಕೆ ಬಂದೆವು. ಅದಕ್ಕ ಜಿಲ್ಲಾಧಿಕಾರಿಗೆ ಹೇಳ್ತಾನ, ಇವತ್ತೊಂದ್ ದಿವಸ ಕಾರ್ಖಾನೆ ಮಾಲೀಕರು ಯಾರ್ಯಾರ್ದಾರಲ್ಲ ಎಲ್ಲಾರನು ಸಭೆ ಕರಿಬೇಕು. ಈ ಜಿಲ್ಲೆದಾಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಒಂದು ಸಭೆ ಕರೆದಕ್ಕೆ ರೈತರು ಕೂಡ ಡಿಸ್ಕಸ್ ಮಾಡಿದ್ರ ಸರಿ, ಮಾಡದೆ ಹೋದ್ರ ಹೋರಾಟ ಏನಾಕತ್ತೆ ಅಂತಕ್ಕಂಥದ್ದು ಅವ್ರ ಎಚ್ಚರಿಕೆ ಕೊಡ್ತೇವೆ.
ಏನಾದ್ರೂ ಇವತ್ತು ಈಗ ಡಿ ಸಿ ಅವ್ರು ಏನಾದ್ರು ಮಾತನಾಡಿದ್ದಾರಾಗಿರ್ಬೋದು, ಇವತ್ತು ಮಾಲೀಕರು ಏನಾದ್ರು ಬರೋ ಸಾಧ್ಯತೆ ಐತೋ ಅಥವಾ ತಳ್ಳಿ ಹಾಕುವಂತ ಕೆಲಸ ಮಾಡ್ತಾರೆ?
ಅಲ್ಲ, ನಾವು ಇನ್ನೂ ಜಿಲ್ಲಾಧಿಕಾರಿಗಳ ಮೇಲೆ ವಿಶ್ವಾಸ ಇಟ್ಕೊಂಡೇವು. ಅವರು ಸಂಧಾನ ಮಾಡ್ಬೇಕು ಕಾರ್ಖಾನೆ ಮಾಲೀಕರನ್ನ ಕರ್ದ. ಮತ್ ಸರ್ಕಾರ ಸರ್ಕಾರಕಾರ ಕಾರ್ಖಾನೆ ಮಾಲೀಕರ ಅಂದಂಗಲ್ಲ ನಮ್ಗೆ ಹೆಂಗ ಅನ್ಸ್ತಾರ ಅಂತಕ್ಕಂಥದ್ದು ಹೇಳ್ತೇವೆ. ಸರ್ಕಾರಕ್ಕೆ ಅಂಜಿದೇವ, ನಾವ್ ಅಂಜಿಸ್ಬೇಕಾಗತ್ತೆ ಅಂತಕ್ಕಂಥದ್ದು. ಅದಕ್ಕ ಕೂಡಿವ್ ನಾವ್ ಇವತ್ತಿನ ದಿವಸ. ಏನ್ ನಿರ್ಣಯ ಆಕತ್ ನೋಡ್ತೀವಿ, ಡಿಸ್ಕಸ್ ಮಾಡ್ತೇವೆ ಅದ್ರ ಬಗ್ಗೆ.
ಸರ್, ರ್ಯಾಲಿ ಯಾವ ಕಡೆಯಿಂದ ಇದ ಹೋಗತ್ತೆ, ಅದಾದ ಬಳಿಕ ಎಲ್ಲಿಗೆ ಹೋಗಿ ರ್ಯಾಲಿ ನಿಲ್ಲತ್ತೆ, ಏನು ಇದರ ರೂಪರೇಷೆ?
ಈ ಹೋರಾ ಈ ಹೋರಾಟವನ್ನು ಯಾವ ಕಾರ್ಖಾನೆ ಮಾಲೀಕರು ಗೌರವಿಸ್ತಾರೋ ಅವ್ರನ್ನ ಬಿಡ್ತೇವು, ಯಾರು ತಿರಸ್ಕರಿಸ್ತಾರೋ ಅವ್ರಿಗೆ ಹೊಕ್ಕೇವು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೇವೆ ನಾವು.
ಇದು ರೈತ ಹೋರಾಟಗಾರ ಹಿರಪ್ಪ ಹಂಚನಾಳ್ ಅವರು ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಜಿಲ್ಲಾಡಳಿತ ನಮಗೆ ಸಹಕಾರ ಮಾಡಬೇಕು. ಅಂದ್ರೆ ಮಾಲೀಕರು ಒಂದು ವೇಳೆ ಬರದೇ ಹೋದ್ರೆ ಮುಂದಿನ ಸ್ವರೂಪ ಬೇರೆ ರೀತಿಯಾಗಿರತ್ತೆ ಅನ್ನುವಂತ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಟ್ರ್ಯಾಕ್ಟರ್ ರ್ಯಾಲಿಗೆ ಸಾಕಷ್ಟು ರೈತರು ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಹ ಸ್ವ ಇಚ್ಛೆಯಿಂದ ಸಾಕಷ್ಟು ಅಂಗಡಿ ಮತ್ತು ವ್ಯಾಪಾರಸ್ಥರು ಕೂಡ ಇವರಿಗೆ ರೈತರಿಗೆ ಕೈ ಜೋಡಿಸಿರುವಂತದ್ದು. ಒಟ್ಟಾರೆಯಾಗಿ ಇವತ್ತಿನ ಮೂರು ಗಂಟೆಯ ಸಭೆ ನಂತರ ಏನಾದ್ರೂ ಜಿಲ್ಲಾಧಿಕಾರಿಗಳ ಸಭೆಗೆ ಮಾಲೀಕ ಕಾರ್ಖಾನೆ ಮಾಲೀಕರು ಭಾಗಿಯಾಗದೇ ಇದ್ರೆ ಮುಂದಿನ ನಿಲುವು ಕಾರ್ಖಾನೆಯನ್ನ ಮುತ್ತಿಗೆ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ರೈತ ಹೋರಾಟಗಾರರು ಕೂಡ ಟಿವಿ ಫೈವ್ ಜೊತೆ ಹಂಚಿಕೊಂಡಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV five Kannada.